ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ಭರ್ಜರಿ ಪ್ರಚಾರ ಮಾಡುತ್ತಿರುವ ನಾಸೀರ್ ಬಾಗ್ವಾನ್. ಎಸ್, ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿಯ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆಗಾಗಿ ಮೂರು ಪ್ಯಾನೆಲ್ಗಳ ಭರ್ಜರಿ ಪ್ರಚಾರ ಶುರುವಾಗಿದೆ. ಹಿಂದಿನ ಆಡಳಿತ ಮಂಡಳಿಯ ಆಡಳಿತ ಲೋಪದಿಂದ ನೂರಾರು ಕೋಟಿ ಭ್ರಷ್ಟಾಚಾರದ ತನಿಖೆಯ ನಡುವೆಯೇ ಎಂಎಲ್ಸಿ ಚನ್ನರಾಜ್ ಹಟ್ಟಿಹೊಳಿಯ ಪ್ಯಾನಲ್, ರೈತ ಸಂಘಟನೆಗಳ ಒಕ್ಕೂಟದ ಪ್ಯಾನಲ್, ನಾಸೀರ್ ಬಾಗ್ವಾನ್ ನೇತೃತ್ವದ ರೈತರ ಹಾಗೂ ಕಾರ್ಮಿಕರ ಹಿತರಕ್ಷಣಾ ಪ್ಯಾನಲ್, ಹೀಗೆ ಮೂರು ಪ್ಯಾನೆಲ್ಗಳ ಕದನ ಕಾವೇರಿದೆ. ಈ ಹಿಂದೆ ಕಾರ್ಖಾನೆಯ ಅಧ್ಯಕ್ಷರಾಗಿದ್ದ ನಾಸೀರ್ ಬಾಗ್ವಾನ್ ರವರು ಭ್ರಷ್ಟಾಚಾರ ಮುಕ್ತ ಹಾಗೂ ಪಾರದರ್ಶಕವಾಗಿ ಆಡಳಿತ ನಿರ್ವಹಿಸಿ ಕಾರ್ಮಿಕರ ಮತ್ತು ರೈತರ ಮೆಚ್ಚುಗೆಗೆ ಪಾತ್ರರಾಗಿದ್ರು. ಕಾರ್ಖಾನೆಯಲ್ಲಿ ಹಿಂದಿನ ಆಡಳಿತ ಮಂಡಳಿ ಮಾಡಿದ್ದ ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನಿಸಿ ತನಿಖೆಗೆ ಆಗ್ರಹಿಸಿದ್ದಕ್ಕಾಗಿ ಮತ್ತು ಕೆಲವರ ಕುತಂತ್ರಕ್ಕೆ ಬಲಿಯಾಗಿ ನಾಸೀರ್ ಬಾಗ್ವಾನ್ ಅವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಮತ್ತೆ ಅಧಿಕಾರದ ಚುಕ್ಕಾಣಿ ಹಿಡಿದು ಮಲಪ್ರಭಾ ಕಾರ್ಖಾನೆಯನ್ನ ಅಭಿವೃದ್ಧಿಯತ್ತ ನಡೆಸುವ ಹಠ ತೊಟ್ಟ ನಾಸೀರ್ ಬಾಗ್ವಾನ್ ರವರು ರೈತರ ಹಾಗೂ ಕಾರ್ಮಿಕರ ಹಿತರಕ್ಷಣಾ ಪ್ಯಾನೆಲ್ ಕಟ್ಟಿಕೊಂಡು ಚುನಾವಣೆಯ ಅಖಾಡಕ್ಕೆ ಇಳಿದು ಇಂದು ಖಾನಾಪುರ್ ತಾಲೂಕಿನ ಗುಂಡನಟ್ಟಿ ಗ್ರಾಮದಿಂದ ಭರ್ಜರಿ ಪ್ರಚಾರ ಪ್ರಾರಂಭಿಸಿದ್ದಾರೆ.
ಫ್ಯಾಕ್ಟ್ರಿಗೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ, ಇದರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಮತ್ತು ನಿಮ್ದು ಯಾವ ಥರ ಸ್ಟ್ರಾಟಜಿ ಇರುತ್ತೆ?
ತ್ರಿಕೋನದ ನಮ್ಮ ಸ್ಟ್ರಾಟಜಿ ಅಂತಂದ್ರೆ, ನಾವು ಈಗಾಗಲೇ malaprabha sugars ಫ್ಯಾಕ್ಟ್ರಿ ಚೇರ್ಮನ್ನಾಗಿ ನಾವು ಯಾವ ರೀತಿ ಕೆಲಸ ಮಾಡಿದ್ದೆವು, ಎಲ್ಲಿಯೂ ಸಾಲ ತೊಗೊಳ್ಳೋದ್ಲೆ ನಾವು ಫ್ಯಾಕ್ಟ್ರಿ ಮೂರು ವರ್ಷ ನಡೆಸಿಕೊಟ್ಟೆವು. ಆಮೇಲೆ ಕಾರ್ಮಿಕರ ಪಗಾರ ವೇತನಗಳು ಹೆಚ್ಚು ಮಾಡಿ ಅವ್ರದ್ದೆಲ್ಲ ಮನ್ ತಿಂಗಳ ತಿಂಗಳ ಪಗಾರ ಕೊಟ್ಕೊತ ಬಂದೆವು. ರೈತರದ್ದು ಯಾವುದೂ ಬಿಲ್ ಇಟ್ಕೊಂಡಿಲ್ಲ. ಮುಂದೂ ಹಂಗೆ ಮಾಡ್ಬೇಕಂತೇಳಿ ನಮ್ಮದೆಲ್ಲ ಮೆಂಬರ್ಗಳ್ದು ಐತಿ. ಆಮೇಲೆ ಅದನ್ನು ಅಭಿವೃದ್ಧಿ ಮಾಡಬೇಕು, ಪುನಶ್ಚೇತನ ಮಾಡಬೇಕಾಗಿತ್ತು ಫ್ಯಾಕ್ಟ್ರಿ.
ಸರ್, ನಿಮ್ಮ ಮುಂದೆ ಸರ್ ಘಟಾನುಘಟಿ ನಾಯಕರು ಅದಾರು, M L C M M L ಎಗಳು ಅದಾರು, ಖಾನಾಪುರ ಆಗಲಿ ಅವರೆಲ್ಲ.
ಹ್ಞೂ ಅದು ನಮ್ಮನ್ನು ಸೋಲಿಸ್ಬೇಕಂತೇಳಿ ಅವ್ರು ಘಟಾನುಘಟಿ ನಾಯಕರು ಒಂದಾಗ್ಯಾರ. ಅಂದ್ರೆ ಫ್ಯಾಕ್ಟ್ರಿ ದಿವಾಳಿಗೆ ಎಬ್ಬಿಸ್ಬೇಕಂತ ಆಗ್ಯಾರ ಅವ್ರು. ಸ್ಯಾ ಫ್ಯಾಕ್ಟ್ರಿ ಉದ್ಧಾರ ಮಾಡ್ಬೇಕಂತೇನು ಆಗಿಲ್ಲ ಅವ್ರು. ಅವ್ರು ಮಾಡೋ ಉದ್ಯೋಗ ಬೇರೆ ಐತಿ. ಇದನ್ನು ಯಾವುದೇ ಕಾರಣಕ್ಕೂ ಪ್ರೈವೇಟೈಸೇಷನ್ ಮಾಡಿ ಅದನ್ನೇನೋ ಒಂದು ಇದಕ್ಕೆ ಹಂತಕ್ಕೆ ತರ್ಬೇಕಂತದ್ದು ಪುನಶ್ಚೇತನ ಮಾಡ್ತೇನೆ ಪುನಶ್ಚೇತನ ಮಾಡ್ತೇನೆ ಅಂತಾರು. ನಮಗೂ ಲೀಡ್ರುಗಳು ಅದಾರ. ನಮ್ಮ ಮಂದಿ ಕೇಂದ್ರ ಸರ್ಕಾರದಾಗ ನಮ್ಮ
Kumaraswamy
ನಮ್ಮ ಧುರೀಣರಾದಂಥ ಕುಮಾರಣ್ಣವರು ಅವ್ರಿಗೂ ರಿಕ್ವೆಸ್ಟ್ ಮಾಡ್ಕೋತೇವೆ, ನಿಮ್ಮ ಎನ್ ಸಿ ಎಲ್ ಟಿ ನೀವೇ ಇದ್ದೀರಿ, ನಮ್ಮ ಫ್ಯಾಕ್ಟ್ರಿ ಪುನಶ್ಚೇತನಕ್ಕೆ ಎಷ್ಟು ನಮ್ಗೆ ಅನುಕೂಲ ಅದನ್ನು ಮಾಡಿಕೊಡ್ರಿ ಅಂತ ಕೇಳ್ತೇವೆ. ಎರಡು ನೂರು ಬಿಟ್ಟು ಮುನ್ನೂರು ಕೋಟಿ ರೂಪಾಯಿ ನಮಗೆ ಹೊಸ ಪುನಶ್ಚೇತನ ಮಾಡೋಕೆ ಅಲ್ಲಿ ದುಡ್ಡು ಬೇಕಾಕೈತಿ ಸೆಂಟ್ರಲ್.
ಅವರು ಕೂಡ ರಾಜ್ಯ ಸರ್ಕಾರ ನಮ್ದೈತಿ, ನಾವು ಕೊಡ್ತೀವಿ ಅಂತಾರ, ಪುನಶ್ಚೇತನ ಮಾಡ್ತೀವಿ.
ಅದದು ಮಾಡ್ಬೋದು.
ಬಾಗವಾನ್ ಅವರಿಗೆ ನಾವು ಅಧಿಕಾರ ಕೊಟ್ಟಿದ್ದು ಅರ್ಧಕ್ಕೆ ಬಿಟ್ಟಿದ್ದಾರೆ ಅನ್ನೋದು ಆರೋಪ ಮಾಡ್ತಾರೆ.
ನಾವು ಅರ್ಧಕ್ಕೆ ಬಿಟ್ಟಿಲ್ಲ. ನಮ್ಮ ತ ಇವರು ಕುತಂತ್ರದಿಂದ ನಾ ಅಲ್ಲಿ ಹಿಂದೆ ತಕ್ಕೊಂಡಿಲ್ಲ. ಇವರೆಲ್ಲ ಕುತಂತ್ರ ಮಾಡಿದ್ದೆ ಅದು. ಭಾಗವಾನ ಏನರ ಅಲ್ಲಿ ಅಧ್ಯಕ್ಷರಾಗಿ ಮುಂದುವರೆದ್ರೆ ಇವು ನಡೆಸ್ತಾನೋ, ನಡೆಸಿ ನಮಗೆಲ್ಲ ಟ ರಾಜಕೀಯವಾಗಿ ಟಕ್ಕರ್ ಕೊಡ್ತಾನ ಅನ್ನೋದು ಹೆದರಿಕೆಗೆ ಇವರೆಲ್ಲ ಒಂದಾಗ್ಯಾರ, ಬೇರೆದೇನೂ ಇಲ್ಲ ಅವರು.
ಸರ್, ಕೊನೆ ಕ್ವಶನ್, ಕೇಂದ್ರದಲ್ಲಿ ಮತ್ತು ರಾಜ್ಯ ರಾಜ್ಯ ಸರ್ಕಾರದಲ್ಲಿ ಆ, ಮೈತ್ರಿ ಇದೆ, jds ಮತ್ತು BJP ಮೈತ್ರಿ ಇದೆ.
ಹ್ಞೂ
ಬಟ್ ಶಾಸಕರು, ಖಾನಾಪುರ ಶಾಸಕರು ಇವರು Congress ಗೆ ಬೆಂಬಲ ನೀಡ್ತಾ ಇದ್ದಾರೆ. ಇದರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ನಮ್ಮ ಕೂಡ ಈಗ ಈ ಸದ್ಯ ಮಾಂತೇಶ ಸಾನೇಕೊಪ್ಪ ಇವರು BJP ಅಧ್ಯಕ್ಷರು, ಹಾಂ, ಇವರು BJP ಅವ್ರು ಅದಾರ, ನಮ್ಮ ನಮ್ಮ ಕೂಡನೂ ಅದಾರ.
ಹಿರಿಯ BJP.
ಮತ್ತು ಅವರು ವೈಯಕ್ತಿಕವಾಗಿ ಮಾಡ್ಯಾರ. ಯಾಕಂದ್ರೆ ಅವ್ರದ್ದು ಸಹಕಾರಿ ಸಕ್ಕರೆ ಕಾರ್ಖಾನೆ ಅಲ್ಲ ಅದು, ಸರ್ಕಾರಿ ಸಕ್ಕರೆ ಕಾರ್ಖಾನೆಯನ್ನು ಕಬ್ಜಾ ಮಾಡ್ಕೊಂಡ್ರು ಅವ್ರು. ಲೈಲಾ ಶುಗರ್ ಅವರು ಸರ್ಕಾರ ಅವಾಗ ಇವ್ರು ಇವ್ರು ಏನಿದ್ದಾರಲ್ಲ ಈಗ ಡೈರೆಕ್ಟ್ರ್, ಈಗೇನು ನಿಂತಾರಲ್ಲ ಇವ್ರು ಡೈರೆಕ್ಟ್ರ್ ಇದ್ರಲ್ಲಿ, ಮತ್ತು ಅದನ್ನು ಮಾಡೋಕ್ಕಾಗಿಲ್ಲ, ಇದನ್ನೇನು ಮಾಡ್ತಾರೆ ಇವ್ರು ಬಂದು? ಅದನ್ನು ಸರ್ಕಾರಕ್ಕೆ ಯಾಕೆ ಕೊಡಬೇಕಾಗಿತ್ತು? ಕೋಆಪ್ರೇಟಿವ್ ಯಾ ಬೆ ತೆಗೆದು ಅದನ್ನು ಪ್ರೈವೇಟ್ ಯಾಕೆ ಕೊಟ್ಟರು? ಇವರೇ ಡೈರೆಕ್ಟ್ರ್ ಇದ್ರಲ್ಲ ಅವರು. ಮತ್ತು ಇವ್ರು ಅಧಿಕಾರ ಬಂದ ಬಳಿಕಾರ ಒಂದು ಮಾತು ಮಾಡಬೇಕಾಗಿತ್ತು ಅಲ್ಲಿ. ಅಲ್ಲೇನು ವ್ಯವಹಾರ ಅವ್ಯವಹಾರ ಆಗೈತೆ, ಆರುನೂರು ಕೋಟಿ ಅವ್ಯವಹಾರ ಆಗೈತೆ ಖಾನಾಪುರ ಸಕ್ಕರೆ ಫ್ಯಾಕ್ಟ್ರಿ. ಒಂದು ಜಡ್ಜ್ ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರ. ವಿಚಾರ ಮಾಡ್ರಲ್ಲ ನೀವು, ಆರುನೂರು ಕೋಟಿ ರೂಪಾಯಿದ ಅವ್ಯವಹಾರ ಅಲ್ಲಿ ಒಬ್ಬ ನ್ಯಾಯಾಧೀಶನ ನೇಮಕ ಮಾಡ್ಯಾರ. ಅದೇನಾಯ್ತು? ದಿವಾಳಿಗೆ ಎಬ್ಬಿಸ್ಬಿಟ್ಟಾರ. ನಾವು ಅವ್ರಂಗೇನು ಯಾವುದೂ ಅವ್ಯವಹಾರ ಮಾಡಿಲ್ಲ ಅಲ್ಲಿ ಫ್ಯಾಕ್ಟ್ರಿಯಾಗ. ನಾ ಬಂದಾಗ ಹತ್ತು ರೂಪಾಯಿ ಬ್ಯಾಲೆನ್ಸ್ ಇದ್ರಿಕಿಲ್ಲ ಸಕ್ಕರೆ ಫ್ಯಾಕ್ಟ್ರಿಯಾಗ. ನಾ ಅವತ್ತು ಹೋಗಿ ಕುರ್ಚಿದ ಮ್ಯಾಗ ಕುಂಡ್ರಲಿಲ್ಲ ಅಂತಂದ್ರೆ ಅದು ಬಂದು ಬೀಳ್ತಿತ್ತು ಫ್ಯಾಕ್ಟ್ರಿ. ಅವಾಗ ಅವಾಗ ಎಲ್ಲಿ ಹೋಗಿದ್ರು ಇವರೆಲ್ಲ? ನಾ ಬಂದು ಚಾಲೂ ಮಾಡಿದೆ. ನಿಮ್ಮಂಥವ್ರ ಕಡೆ ಎಲ್ಲ ರೊಕ್ಕ ಇಸ್ಕೊಂಬಂದು ಒಂದು ಕೋಟಿ ಎರಡು ಕೋಟಿ ಹಿಂಗೆ ಇಸ್ಕೊಂಬಂದು ಚಾಲೂ ಮಾಡಿ ಅದನ್ನು ರನ್ನಿಂಗ್ ಮಾಡಿದೆ. ಆ ಬಂಡೆಮ್ಮ ತಾಯಿ ಆಶೀರ್ವಾದದಿಂದ ಅದು ಫ್ಯಾಕ್ಟ್ರಿ ಚಾಲೂನಾಯ್ತು, ಒಳ್ಳೇದಾಯ್ತು. ನಾ ಇರೋ ಮಟ್ಟ ಒಳ್ಳೇದಾಯ್ತು, ನಾ ಬಿಟ್ಟುಕೊಳ್ಳೆ ಚಾಲೂ ಆಯ್ತು ನೋಡ್ರಿ.
ಸರ್, ಎಮ್ ಎಲ್ ಸರ್, ಘಟಾನುಘಟಿ ನಾಯಕರು ಸ್ಪರ್ಧೆ ಮಾಡ್ತಿರೋ ಹಿಂದೆ ಏನು ಅಜೆಂಡಾ ಇರ್ಬೋದು?
ಇವರೆಲ್ಲ ಮಾಡೋದಕ್ಕೂ ಅದ ಅಜೆಂಡ ಹೇಳಿದ್ದೆ ನಿಮ್ಗೆ. ಅವರು ಪ ಅದನ್ನು ಪ್ರೈವೇಟೈಸೇಷನ್ ಮಾಡಬೇಕು, ಅದು ಈ ಶುಗರ್ ಫ್ಯಾಕ್ಟ್ರಿ ಕಬ್ಬ ಲೈಲಾಕೋ ಇದಕ್ಕೆ ಹೋಗ್ಬೇಕು, ಖಾನಾಪುರಕ್ಕೆ ಒಂದು ಈ ಕಡೆ ಹೋಗ್ಬೇಕು, ಹಾಂ ಎಲ್ಲೇ ಹೋಗೋದೆ ಅವೆಲ್ಲ ಅವ್ರ ಅಜೆಂಡಾಗಳು ಇವ. ಅಂದ್ರೆ ಇದನ್ನು ಬಂದು ಕೆಡವಿ ಬಿಡ್ಬೇಕು. ಅವ್ರ ಕಬ್ಬು ಕಡಿಮೆ ಆಕೈತಿ ಈಗ, ನಾವು ಸರಿಯಾಗಿ ಮಾಡಾಕತ್ಕೊಳ್ಳೆ, ನಾವು ಸರಿಯಾಗಿ ಮಾಡ್ತೇವೆ ಅನ್ನೋದಕ್ಕೆ ಅವ್ರಿಗೆ ಹೆದರಿಕೆ, ಇವನ್ ಭಾಗವನ್ನು ತೆಗಿಯಬೇಕು ಅನ್ನೋ ಒಂದು ಉದ್ದೇಶ ಅವ್ರು ಇಟ್ಕೊಂಡು ಅದನ್ನು ಮಾಡತ್ತಾರೆ. ಮತ್ತು ಮೂರು ಮಂದಿ ಕೂಡಿ ಒಂದಾಗ್ಯಾರ ಅಂದ್ರೆ ಅರ್ಥ ಅರ್ಥ ನೀವು ಮಾಡ್ಕೊಡ್ರಿ, ಜನ ಮಾಡ್ಕೋತಾರೆ, ನಮ್ಮ ರೈತರು ಮಾಡ್ಕೋತಾರೆ ಅದನ್ನು.
ಸರ್, ಈಗ ಹಳ್ಳಿ ಹಳ್ಳಿಯಲ್ಲಿ ಪ್ರಚಾರ ಮಾಡ್ತಾರೆ, ಯಾವ ಥರ ರೆಸ್ಪಾನ್ಸ್ ಇದೆ ರೀ?
ಅಲ್ಲ, ನೀವು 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 ಕೇಳ್ಬೇಕಾದ್ರೆ ನಾವು ಹೆಂಗೆ ನಮ್ಮ ನಮ್ಮದ ಅಂತ ಹೇಳ್ತೇವೆ.
ರೈತರಿಗೆ ಯಾವಾಗ
ಹಾಂ, ನೀವು ರೈತರು ಕೇಳಿ ಅದನ್ನೆಲ್ಲ.
ಅಲ್ಲ ಅಲ್ಲ ಸರ, ಈಗ ನಿಮ್ಮ ಇದ್ರ ಜೊತೆಗೆ ಮತ್ತೊಬ್ಬರು ರೈತರು ಒಂದು ಪ್ಯಾನಲ್ ಮಾಡ್ಕೊಂಡಾರ, ರೈತ ಸಂಘ ಹೋರಾಟಗಾರರು.
ಹ್ಞೂ ಹಾಂ, ಏ ಪಾಪ ನಾ ರೈತರ ಹೋರಾಟದ್ದು, ರೈತರ ಹೋರಾಟ ಬಗ್ಗೆ ನಾ ಏನು ಮಾತಾಡೋದಿಲ್ಲ.
ಹಾಂ ಸರ್. ಹಾಂ, ಅಲ್ಲಲ್ಲ, ಮಾತಾಡೋದಲ್ಲ, ಈಗ ಅವರು ಪ್ಯಾನಲ್ ಮಾಡ್ಕೊಂಡಾರೆ.
ಅಲ್ಲ, ಅವರು ನೋಡಿ, ಅವರು ಚಾನಲ್ ಮಾಡ್ಕೊಂಡು ಇನ್ನೂ ಒಬ್ಬರು ಮಾಡ್ಕೊಂಡರು, ಅದೆಲ್ಲ ನಮಗೆ ಬೇಕಾಗಿಲ್ಲ.
ಹಾಂ ಹಾಂ.
ನಮಗೆ ಸ್ಪರ್ಧೆ ಇರೋದು ಘಟಾನುಘಟಿ ನಾಯಕರು ಏನು ಆಗ ನಾನು ನೀನು ಅಂತೇನು ಬಂದಾರಲ್ಲ, ಹಾಂ, ಅದು ನೇರ ಫೈಟ್ ಆಕೈತಿ,
ನೀರು ಫೈಟ್, ನೀರು ಫೈಟ್.
ಹ್ಞೂ.
ಏನು ಇದಾಕೈತಿ, ಮು ಅದು ಅವ್ರದ್ದು ಆಕೈತಿ ಏನು ಗೊತ್ತಿಲ್ಲ. ನಾವು ಮಾಡಿದಂಥ ಕೆಲಸಗಳು, ನಾವು ಈ ಖಾನಾಪುರದವನು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡೇನಿ. ನಾ ಏನು ಅಧಿಕಾರದಾಗ ಅದೇನು, ಅಧಿಕಾರ ಇಲ್ಲದ್ದು ಮಾಡ್ಯಾನ ನಾನು. ಇವ್ರು ಅಧಿಕಾರ ಇದ್ದು ಏನು ಮಾಡತ್ತಾರ? ಈಗ ಅಧಿಕಾರಿ ಇದ್ದಾಗ ಬಂದಾರ, ನಾ ಅದನ್ನು ಮಾಡ್ತೇನೆ ಇದನ್ನು ಮಾಡ್ತೇನೆ, ಆವಾಗ ಯಾಕೆ ಇವ್ರು ಬಂದಲಿಲ್ಲ ಮಾಡಲಿಲ್ಲ?
ಸರ್,
ಅಧಿಕಾರ ಇದ್ದಾಗ ನಾ ಈಗ ಐದು ಕೋಟಿ ಕೊಟ್ಟನಿ, ಹತ್ತು ಕೋಟಿ ಕೊಟ್ಟನಿ ಅಂತಾರೆ. ಆವಾಗ ಆವಾಗ ಕೊಡ್ಬೇಕಾಗಿತ್ತು. ಈಗ ಇಲೆಕ್ಷನ್ ಇತ್ತೇನಂತ ಇದೆಲ್ಲ ಡ್ರಾಮಾ ಚಾಲೂ ಮಾಡೀರಿ.
ತಾಲೂಕಿನ ರಸ್ತೆಗಳು ಮೊದಲು ತಾಲೂಕಿನ ತಾಲೂಕಿನ ರಸ್ತೆಗಳು.
ಹಾಂ, ರೈತರ ಸ ಇದು ಪರಿಸ್ಥಿತಿ, ರಸ್ತಾಗಳು, ಹಾಂ, ಅವೆಲ್ಲ ಅದನ್ನೆಲ್ಲ ನೋಡಂತ ಹೇಳ್ರಿ ಮೊದಲು.
ಅಲ್ಲ, ನೀವೀಗ ಹಿಂದೆಲ್ಲ ಅಬ್ ಅಭಿವೃದ್ಧಿ ಮಾಡ್ಕೊತ ಬಂದಿರಿ, ಅಭಿವೃದ್ಧಿ ಎಲ್ಲರಿಗೂ ಗೊತ್ತದ ಸರ್.
ಹಾಂ,
ಈಗ ಈ ರೈತ ಹೋರಾಟಗಾರರು ನಿಮ್ಮ ಜೊತೆ ಕೈ ಜೋಡಿಸಿ ಯಾಕೆ ಪ್ಯಾನಲ್ ಮಾಡ್ಬೋದಾಗಿತ್ತು?
ಅಲ್ಲ, ರೈತ ಅದಾರಲ್ಲ, ನಮ್ಮ ರೈತ ಸಂಘದವ್ರು ಅದಾರಲ್ಲ.
ಅಲ್ಲಲ್ಲ, ಈಗ ಅವ್ರು ಸಪ್ರೇಟ್ ಪ್ಯಾನಲ್ ಮಾಡ್ಯಾರಲ್ಲ ಅದು.
ಅಲ್ಲ, ಅವ್ರು ಸಪ್ರೇಟ್ ಮಾಡಿ ನಮ್ಮ ಕೂಡ ರೈತ ಸಂಘ ಐತಿ,
ಹ್ಞೂ ಹ್ಞೂ
ಅವ್ರು ಬಿಟ್ಟು ಸೇರಿ
BJP ಅವರಾದರು jds ಅವರದು, ಸರ್ವ ಜಾತ್ಯತೀತವಾದಂಥ ಒಂದು ನಮ್ಮ ಪಕ್ಷದಾಗಿಂದ ನಾವೆಲ್ಲ ಮಾಡಿದೆವು.
ಪಕ್ಷ ಇದ್ರು.
BJP ಎಲ್ಲ ಪಕ್ಷದವ್ರು ನಮ್ಮ ಕಡೆ ಅದಾರ.
ರೈತ ರೈತರ ಜಾತಿ ಎಲ್ಲ ರೈತರು ಒಂದರೆ, ಜಾತಿ
ಹ್ಞೂ. ಹೌದೌದು.
ರೈ
ರೈತರು ಇಲ್ಲ
ಹಾಂ,
ಹ್ಞೂ.
ರೈತ
ಒಂದೇ.
ಹ್ಞೂ ಹ್ಞೂ
ಪ್ಯಾನಲ್ದಾಗಿಂದ ಒಬ್ಬ ಮಹಿಳೆ ಮುಖಂಡೆ ಭಗವಾನ್ ಅವರನ್ನು ಹರೀಶ್ ತಂದ ತರ್ರಿ ಅಂತ ಒಂದು ಖಾಸಗಿ ಚಾನೆಲ್ಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಹ್ಞೂ ಅದು ಅವ್ರಿಗೆ ಗೊತ್ತೈತಿ, ನಾವು
ನೆಲಗಿನ
ಹೌದು
ಒಳ್ಳೆ ಮಾಡಿ ಕೆಲಸ ಮಾಡಿದ್ದೇನೆ ಅಂತೇಳಿ. ಅವರು ಡೈರೆಕ್ಟ್ರ್ ಒಬ್ಬರು, ನಾವೇನು ಮಾಡಿದ್ದೀವಿ ಎಲ್ಲ ಗೊತ್ತೈತಿ. ಮತ್ತು ಅವರೇ ಒಬ್ಬರು ಕ್ಯಾಂಡಿಡೇಟ್ ಆಗಿ ಅದನ್ನ ಹೇಳ್ತಾರೆ, ಅದನ್ನ ಅವರಿಗೆ ಅಭಿನಂದಿಸ್ತೇನೆ ನಾನು.
ಹೌದು.
ಯಾಕಂದ್ರೆ ಪಾಪ ನಾವು ಮಾಡಿದ ಕೆಲಸಗಳು ಏನದಾವ ಅನ್ನೋದು ಗೊತ್ತೈತಿ ಅವ್ರಿಗೆ. ಮತ್ತು ಎಲ್ಲ ಫ್ಯಾಕ್ಟ್ರಿಯಾಗೂ ಏನು ಮಾಡಿದೆವು, ಏನು ಮಾ ನಾವು ಏನರ ಒಂದು ಮಾಡಿದ್ರೆ ಇದನ್ನು ಮಾಡ್ತಿದ್ರು, ಅದನ್ನು ನಾನು ಅಲ್ಲಿ ಗಳಿತಿದ್ದೆ. ಮಾಡಿ ಸುಡ್ಲಿಲ್ಲ ನಾವ್ಯಾರುಗಳು ಯಾವುವು ನಾವು ಆದ ಬಳಿಕ ಯಾಕಾಗ.
ಸಾಕಷ್ಟು ತಾಲೂಕಿನಲ್ಲಿ ಅಭಿವೃದ್ಧಿ ಗುಡಿ ಗುಂಡಾರ ಕೊಟ್ಟಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಇದನ್ನು ಕೂಡ ಕೆಲವರು ಅವರ ಇದನ್ನು ಪ್ರಸ್ತಾಪ ಮಾಡಿದ್ದಾರೆ.
ಹ್ಞೂ
ಏನು ನಿಮ್ಗೆ ಅದನ್ನೇನು ಪ್ಲಸ್ ಆಗ್ಬೋದಾ ಸರ್ ಇಲ್ಲಿ ನಿಮ್ಮ ಕೆಲಸ?
ಅಲ್ಲ, ನಮ್ಮ ರೈತರಿಗೆ ಬಿಟ್ಟಿದ್ದು, ನಾ ಗುಡಿ ಗುಂಡಾರ ಕಟ್ಟಿದ್ದು ಮಾಡಿದ್ದು ಆ ಭಗವಂತ ಬಿಟ್ಟಿದ್ದು. ನಾನು ಕೈಲಿಂದ ದಾನ ಮಾಡೋ ಕೈ ಐತಿ, ದಾನ ಮಾಡ್ತೇನೆ ನಾನು ಅಷ್ಟೇ. ನಾ ಇವ್ರಂಗೆ ಡೊಂಗಿ ಕೊ ಕೊಚ್ಕೋದಿಲ್ಲ ಯಾರಿಗತ್ತೇನು.
ಡೊಂಗಿ ರಾಜಕಾರಣ ಒಳಗೆ
ಡೊಂಗಿ ರಾಜಕಾರಣ ಮಾಡೋದಿಲ್ಲ, ಇದನ್ನು ಮಾಡೋದಿಲ್ಲ. ಕೈ ಮುಗಿತೇನೋ ರೈತರಿಗೆ, ಇನ್ನೊಮ್ಮೆ ಅವಕಾಶ ಕೊಟ್ರಪ್ಪ, ಹಿಂದೇನೋ ತಪ್ಪು ಮಾಡಿ ತಪ್ಪಾಗೈತಿ, ಹಿಂದೆಲ್ಲ ಇವ್ರು ಮಾಡಿದ್ದಕ್ಕೆ ನಾನು ಅನುಭವಿಸ್ಬೇಕಾಗೈತಿ. ಅದಕ್ಕೆ ಈಗ ಚ ಅಗದಿ ಒಳ್ಳೆ ಕ್ಯಾಂಡಿಡೇಟ್ಗಳು ತೊಗೊಂಬಂದು, ಅಗದಿ ಒಂದು ನಿಯತ್ತಿನ ಕ್ಯಾಂಡಿಡೇಟು ಹಾನಿ ಮಾಡಿ ಅದನ್ನು ಒಳಗೆ ಗುಡಿಯಾಗ ಕೈ ಇಡ್ತೀವಿ, ಅಲ್ಲಿವರೆಗಿಲ್ಲ. ಅದು ಒಂದು ದೇವಸ್ಥಾನ ಅದ. ನಾ ಹಿಂದೂ ಹತ್ತು ಸಲ ಹೇಳಿದೆ ನಾನು, ಶುಗರ್ ಫ್ಯಾಕ್ಟ್ರಿ ಅಂದ್ರೆ ಒಂದು ದೇವಸ್ಥಾನ. ಈ ಒಂದು ಭಾಗಕ್ಕೆ ಕಾಮಧೇನು ಐತೆ ಅದು. ನಾವೆಲ್ಲ ಬಿಳಿ ಅಂಗಿ ಹಾಕ್ಬೇಕಂದ್ರೆ ಆ ಫ್ಯಾಕ್ಟ್ರಿಯಿಂದ.
ಫ್ಯಾಕ್ಟ್ರಿ.